ಹಬ್ಬದ ಆಚರಣೆ ಆಯಿತು. ಈಗ ಪಂಚಾಂಗ ಶ್ರವಣ ಕೂಡ ನಾವು ಮಾಡಿದ್ವಿ. ಪಂಚಾಂಗ ಶ್ರವಣ ಬಹಳ ವಿಶೇಷ ಈ ಯುಗಾದಿಯ ಸಂದರ್ಭದಲ್ಲಿ. ಇನ್ನು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದು ತಿಳಿದುಕೊಳ್ಳೋಣ. ಜೊತೆಗೆ ಯಾರಿಗೆ ಬೇವು ಯಾರಿಗೆ ಬೆಲ್ಲ ಇದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಹರೀಶ್ ಕಶ್ಯಪ್ ಅವರೇ, ಮೊದಲನೇದಾಗಿ ಈ ರಾಶಿಗಳ ಬಗ್ಗೆ ತಿಳ್ಕೊತೀನಿ, ಆದರೆ ಅದಕ್ಕೂ ಮುನ್ನ ಈ ವರ್ಷದ ಫಲವನ್ನು ತಿಳಿಸ್ಕೊಡೋದಾದರೆ
ಸಂಕ್ಷಿಪ್ತವಾಗಿ ಹೇಳಬೇಕು. ಪಂಚಾಂಗ ಶ್ರವಣದ ಒಂದು ಅಂಗವಾಗಿ ಸಂಕ್ಷಿಪ್ತವೇ ಎಲ್ಲವೂ. ವಿಶ್ವಾವಸು ನಮ್ಮ ನಾಮ ಸಂವತ್ಸರ ಅಂತ ಹೇಳಿದ್ದೀವಿ. 60 ಸಂವತ್ಸರಗಳಲ್ಲಿ ಇದು 39ನೇ ಸಂವತ್ಸರ.
ಹ್ಮ್ ಹ್ಮ್
ಯುಗಾದಿಯ ಶುಭಾರಂಭ ಆಗ್ತದು. ಭಾನುವಾರ ಪ್ರತಿಪದ, ರೇವತಿಯಲ್ಲಿ ಚಂದ್ರ, ಮೀನರಾಶಿಯಲ್ಲಿ ಐಂದ್ರಯೋಗ, ಭವಕರಣ, ಪಂಚಾಂಗ ಇಷ್ಟು ನಲ್ಲಿ ಇವತ್ತು ಶುರು ಆಗಿದೆ. ವಸಂತ ಋತುವಿನಲ್ಲಿ ಚೈತ್ರ ಮಾಸ, ಚೈತ್ರ ಮಾಸದಲ್ಲಿ ನವರಾತ್ರಿಯ ಆರಂಭ ಆಗ್ತದೆ. ಶ್ರೀರಾಮಚಂದ್ರನ ನವಮಿ ಆಗುವವರೆಗೂ ಅದೊಂದು ವಿಶೇಷವಾಗಿರ್ತಕ್ಕಂಥ, ನಾವು ಹೇಗೆ ಶರನ್ನವರಾತ್ರಿ ಮಾಡ್ತೀವಿ ಹಾಗೆ ಇದು ವಸಂತ ನವರಾತ್ರಿಯನ್ನು ರಾಮಚಂದ್ರನ ಪ್ರೀತ್ಯರ್ಥವಾಗಿ ಭಾಳ ಪುರಾಣ ಕಾಲದಿಂದನೂ ಮಾಡುತ್ತಾ ಇರ್ತಾರೆ. ತೈಲಾಭ್ಯಂಗ ವಿಶೇಷ ಇವತ್ತು. ಭಗವತ್ ಪೂಜಾ, ಗುರುದರ್ಶನಾದಿಗಳನ್ನು ಮಾಡ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂತಹ ಈ ರೀತಿಯ ಧರ್ಮಕರ್ಮಗಳ ಕಾರ್ಯಕ್ರಮಗಳನ್ನು ನೋಡ್ತಕ್ಕಂಥದ್ದು, ಇದೆಲ್ಲವೂ ಪುಣ್ಯಕರವಾಗಿರ್ತಕ್ಕಂಥ ಅಕ್ಷಯವಾಗಿರ್ತಕ್ಕಂತಹ ಪುಣ್ಯ ಅಂತಾನೆ. ನಾವು ಎಲ್ಲಿ ಕೂತು ಕೇಳ್ತೀವಿ ಅಂತನ್ನೋದು ದೊಡ್ಡ ವಿಷಯ ಅಲ್ಲ, ಏನು ಕೇಳ್ತಾ ಇರ್ತೀವಿ ಅನ್ನೋದು ದೊಡ್ಡ ವಿಷಯ. ಅದು ಟಿವಿನೂ ಆಗಬಹುದು, ಮಠನೂ ಆಗಬಹುದು, ದೇವಸ್ಥಾನನೂ ಆಗಬಹುದು, ಮನೆಯೂ ಆಗಬಹುದು.
ಹೌದು.
ಒಟ್ಟಿನಲ್ಲಿ ಇವತ್ತು ಒಳ್ಳೆಯದನ್ನು, ಒಳ್ಳೆಯ ಸಂಕಲ್ಪವನ್ನು ಮಾಡಬೇಕು. ಅದು ವರ್ಷ ಎಲ್ಲ ಹಾಗೆ ನಡೀತದೆ ಅಂತ.
ಹ್ಮ್ ಹ್ಮ್
ಬೆಳಗ್ಗೆ ಪ್ರಾತಃ ಮೀನದಲ್ಲಿ ಉದಯ ಲಗ್ನವಿದ್ದು ರವಿ, ಶನಿ, ಶುಕ್ರ, ಬುಧ, ಚಂದ್ರ ಈ ಇಷ್ಟು ಜನರ ಪಂಚಗ್ರಹ ಯೋಗದಲ್ಲಿ ಇರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ದಿನ. ಇವರೆಲ್ಲ ಪಂಚಗ್ರಹರು ರಾಹುವಿನ ಕೇಂದ್ರವನ್ನು ದಾಟಿ ಇನ್ನು 2.5 ದಿನದಲ್ಲಿ ಮುಂದೆ ಹೋಗ್ತಾರೆ, ಒಬ್ಬೊಬ್ಬರೇ ಒಬ್ಬೊಬ್ಬರೇ. ಇದು ಕೂಡ ಒಂದು ವಿಶೇಷ.
ಹ್ಮ್ ಹ್ಮ್
ಈ ಪಂಚಗ್ರಹ ಯೋಗವು, ಈ ಪರ್ಟಿಕ್ಯುಲರ್ ಪಂಚಗ್ರಹ ಯೋಗವು ಮೀನರಾಶಿಯಲ್ಲಿ ಆಗ್ತಾ ಇರತಕ್ಕಂಥದ್ದು ಶಾಸ್ತ್ರಗಳಲ್ಲಿ ಅತ್ಯಂತ ಅಶುಭ ಅಂತಂತ ಹೇಳಿದೆ. ಪಂಚಗ್ರಹ ಮಾತ್ರ, ದಿನ ವಿಶೇಷ ಅಲ್ಲ. ಇವತ್ತು ಪಂಚಗ್ರಹ ಕೂಡಿರೋದ್ರಿಂದ ಹೇಳಲೇಬೇಕದನ್ನು, ಆಯಿತಾ.
ಹ್ಮ್ ಹ್ಮ್
ಸುಖಾರ್ಥಹೀನಃ, ಸುಖಾರ್ಥ ಸುಖಹೀನಃ ಇತ್ಯಾದಿ, ಮರಣೋತ್ಸಾಹಿ, ಈ ರೀತಿಯ ಫಲಗಳನ್ನು ಈ ಪಂಚಗ್ರಹ ಯೋಗಗಳಿಗೆ ಹೇಳಿರ್ತಕ್ಕಂಥದ್ದು.
ಹ್ಮ್
ದೈತ್ಯದೇಹಿಗಳು, ಆಚಾರಹೀನರು, ತೋಳದಂತೆ ಕಾದಾಡ್ತಕ್ಕಂಥವರು, ಇನ್ನೊಬ್ಬರ ವಸ್ತುವನ್ನು ಅಪಹರಿಸಿಕೊಂಡು ಹೋಗಿ ಅದು ನನ್ನದು ಅಂತಂತ ಹೇಳ್ತಕ್ಕಂತಹ ಜನರ ಪ್ರವೃತ್ತಿಗಳು ವೃದ್ಧಿ ಆಗ್ತಕ್ಕಂಥ ಶನಿ ರಾಹು ಅಲ್ಲಿರೋದ್ರಿಂದ ಈ ಶುಕ್ರ ಮತ್ತು ರವಿ ಮತ್ತು ಬುಧರ ಒಂದಿಗೆ ಇದ್ದಾಗ ಆ ಪಂಚಗ್ರಹ ಯೋಗಕ್ಕೆ ಈ ರೀತಿಯ ಒಂದು ಕಾದಾಡುವ ದೊಡ್ಡ ಗಂಟ್ಲಿರ್ತಕ್ಕಂಥವರು ಈ ರೀತಿ ಇವರಿಗೆಲ್ಲ ಸ್ವಲ್ಪ ಏಳಿಗೆ ಆಗ್ತದೆ.
ಹ್ಮ್ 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 ಹ್ಞೂ ಹ್ಞೂ ಸರಿ.
ಅವ್ರನ್ನೆಲ್ಲ ಮಟ್ಟ ಹಾಕ್ತಾರೆ ಮುಂದೆ ಹೋಗ್ತಾ. ರವಿ ಅಲ್ವಾ, ರವಿಯ ಇದು ರವಿ ಮುಂದೆ ಯಾರನ್ನು ನಡೆಯೋದಿಲ್ಲ.
ಹೌದು, ರಾಜ ರವಿ ಆಗಿರೋದ್ರಿಂದಾಗಿ.
ಹಾಗಾಗಿ ಎರಡನ್ನು ಹೇಳಬೇಕು.
ಹಾಂ,
ಸಸ್ಯಯುತ ಧರಿತ್ರಿ ಅಂತ ಈ ಸಂವತ್ಸರದ ಫಲವು ಬೇಕಾದಷ್ಟು ಮಳೆ ಆಗ್ತದೆ. ಯಾಕಪ್ಪ ಆಯಿತು ಮಳೆ ಅನ್ನೋ ಹಾಗೆ ಆಗ್ತದೆ. ಸೊ ಅದನ್ನು ಅದ್ರ ಬಗ್ಗೆ
ಕಳೆದ ವರ್ಷದ ಹಾಗೇನೆ.
ಕಳೆದ ವರ್ಷದ ಹಾಗೆಯೇ ಆದರೂ ಅದಕ್ಕಿಂತ 20% ಜಾಸ್ತಿ ಆಗ್ತದೆ ಈ ವರ್ಷ.
ಸರಿ. ಓ ಹ್ಞೂ ಹ್ಞೂ
ಶುಕ್ರನು, ಅದಕ್ಕೆ ಕಾರಣ ಶುಕ್ರನು ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು. ರವಿಯ ವರ್ಷ, ರವಿ ವರ್ಷಕ್ಕೆ ಕಾರಣನೇ.
ಸರಿ.
ನಾವೆಲ್ಲ ಅನ್ಕೊಂಡಿದ್ದೀವಿ ರವಿ ತುಂಬ ಬಿಸಿಲು ಅಂತಂತ, ರವಿಯಿಂದಲೇ ಮಳೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆಗಲಿ, ಇದು ಈ ಸೈನ್ಸನ್ನು ಹೇಳಿದವರು ನಮ್ಮ ಶಾಸ್ತ್ರಕಾರರು ಸಹಸ್ರಾರು ವರ್ಷದ ಹಿಂದೆ, ಆಯಿತಾ?
ಸರಿ. ಹ್ಞೂ
ಸೊ ಸಸ್ಯಯುತ ಧರಿತ್ರಿ ಅಂತ ಇದಕ್ಕೆ ಫಲವು ಯಜ್ಞಯಾಗಗಳು ನಡೀತಕ್ಕಂಥದ್ದು, ಮಧ್ಯ ದೇಶಗಳಲ್ಲಿ ಕಳ್ಳಕಾಕರು ಉಪಟಳ ಇತ್ಯಾದಿ ವಿಷಯಗಳು ಇದೆ.
ಆಯಿತು.
ಗುರು 14ನೇ ತಾರೀಕು ಮೇವರೆಗೂ ವೃಷಭದಲ್ಲಿದ್ದು 18ನೇ 2025 18ರವರೆಗೆ ಮಿಥುನದಲ್ಲಿ, ಅಂದರೆ ಅಕ್ಟೋಬರ್ವರೆಗೂ ಮಿಥುನದಲ್ಲಿ ಸಂಚಾರ ಮಾಡಿ ಆಮೇಲೆ ವಕ್ರೀಗತನಾಗ್ತಕ್ಕಂಥದ್ದು. ಶನಿ ಪೂರ್ತಿ ವರ್ಷ ಮೀನರಾಶಿಯಲ್ಲೇ ಸಂಚಾರ ಇರೋದು.
ಸರಿ
ಇಷ್ಟು ಈ ಗ್ರಹ ಇವತ್ತಿನ ಪಂಚಾಂಗದ ಗ್ರಹ ಸ್ಥಿತಿಗಳು ವಿಶೇಷವಾಗಿರ್ತಕ್ಕಂಥದ್ದು. ರಾಜತ್ವ ಆಗಲೇ ಆಚಾರ್ಯರು ಹೇಳಿದ್ದಾರೆ. ಆದರೂ ರವಿ ರಾಜ, ಸೇನೆ, ಅರ್ಘ್ಯ, ಮೇಘ ಈ ಇಷ್ಟಕ್ಕೂ ರವಿಯೇ, ಆಲ್ಮೋಸ್ಟ್ ಎಲ್ಲದಕ್ಕೂ ರವಿಯೇ ಈ ಸತಿ.
ಸರಿ.
ಸೊ ಮಂತ್ರಿ ಚಂದ್ರ, ಸಸ್ಯಾಧಿಪ ಗುರು. ಸಸ್ಯಾಧಿಪ ಗುರು ಆದ್ದರಿಂದ ಬೇಕಾದಷ್ಟು ಮಳೆ ಬೆಳೆ ಆಗ್ತದೆ ಅಂತಂತ ಹೇಳಿರ್ತಕ್ಕಂಥದ್ದು. ಧಾನ್ಯಾಧಿಪನಾಗಿರ್ತಕ್ಕಂಥವನು ಕುಜ, ಆಗಲೇ ಆಚಾರ್ಯ ಹೇಳಿದ್ದಾರೆ ಕೆಂಪು ಧಾನ್ಯಗಳಿಗೆ ಬೇಕಾದಷ್ಟು ಬೆಲೆ ಬರ್ತದೆ ಅಂತಂತ.
ಸರಿ. ಅಂದರೆ ಇವೆಲ್ಲವೂ ಕೂಡ ಗ್ರಹಸ್ಥಿತಿ ಆಯಿತು. ಇನ್ನು 12 ರಾಶಿ ಅಂದರೆ ಮೇಷದಿಂದ ಮೀನ ರಾಶಿ, ಈ ಎಲ್ಲ ರಾಶಿಗಳ ಭವಿಷ್ಯ ಏನು ಅನ್ನೋದು ತಿಳಿಯೋದು ಬಾಕಿ ಇದೆ.
ಗ್ರಹಸ್ಥಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.